ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ಸೂಪರ್ ಪವರ್ಗಳ ರಹಸ್ಯ ವಿಜ್ಞಾನ ಮೇಲೆ 51 ಪ್ರಶ್ನೆಗಳಿಗೆ ಸಿದ್ಧರಾಗಿ. ಇನ್ನಷ್ಟು ಕ್ವಿಜ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಹಲ್ಲಿ ಗೋಡೆಗಳಿಗೆ ಅಂಟಿಕೊಳ್ಳಲು ಯಾವುದು ಸಹಾಯ ಮಾಡುತ್ತದೆ? ಸಣ್ಣ ಕೂದಲುಗಳು, ಜಿಗುಟಾದ ಅಂಟು ಅಥವಾ ಸಕ್ಷನ್ ಕಪ್ಗಳು? ಸಣ್ಣ ಕೂದಲುಗಳು, ಅದ್ಭುತ. ಯಾವ ಪ್ರಾಣಿ ನೋಡಲು ಶಬ್ದವನ್ನು ಬಳಸುತ್ತದೆ? ಬಾವಲಿ, ಹದ್ದು ಅಥವಾ ಸಿಂಹ? ಸಿಂಹ. ಸೂಪರ್. ಹಾರಲು ಒಬ್ಬ ನಾಯಕನು ಏನನ್ನು ಪ್ರಿಯದಲೇತ್ ಮಾಡಬೇಕು? ಗುರುತ್ವಾಕರ್ಷಣೆ, ಕಾಂತೀಯತೆ ಅಥವಾ ಘರ್ಷಣೆ? ಸರಿಯಾದ ಉತ್ತರ ಘರ್ಷಣೆ. ಸ್ಟಾರ್ಫಿಶ್ ಒಂದು ಕೈಯನ್ನು ಕಳೆದುಕೊಂಡರೆ ಏನು ಮಾಡಬಹುದು? ಹೊಸದನ್ನು ಬೆಳೆಸಬಹುದು, ಹೊಸದನ್ನು ಹುಡುಕಬಹುದು ಅಥವಾ ವೇಗವಾಗಿ ಈಜಬಹುದು? ಹೊಸದನ್ನು ಬೆಳೆಸಬಹುದು. ಸೂಪರ್. ಆಕ್ಟೋಪಸ್ ಅಡಗಿಕೊಳ್ಳಲು ಬಣ್ಣವನ್ನು ಬದಲಾಯಿಸುತ್ತದೆ. ಇದನ್ನು ಏನೆಂದು ಕರೆಯುತ್ತಾರೆ? ಕ್ಯಾಮೋಫ್ಲಾಜ್, ಪ್ರತಿಬಿಂಬ ಅಥವಾ ದ್ಯುತಿಸಂಶ್ಲೇಷಣೆ? ಇದು ಕ್ಯಾಮೋಫ್ಲಾಜ್. ಯಾವ ಪ್ರಾಣಿಗೆ ನಿಜವಾದ ವಿದ್ಯುತ್ ಆಘಾತ ಶಕ್ತಿಯಿದೆ? ಎಲೆಕ್ಟ್ರಿಕ್ ಈಲ್, ಮಿಂಚುಹುಳ ಅಥವಾ ಜೆಲಿಫಿಶ್? ಮಿಂಚುಹುಳ. ಅದ್ಭುತ. ಒಬ್ಬ ನಾಯಕ ಮೂರು ಉಲ್ಕೆಗಳನ್ನು ತಡೆದನು. ನಂತರ ಇನ್ನೂ ಐದು. ಒಟ್ಟು ಎಷ್ಟು? 8, 7 ಅಥವಾ 9? 9. ಅದ್ಭುತ. ಚಿರತೆಯು ನೆಲದ ಮೇಲೆ ಇಷ್ಟು ವೇಗವಾಗಿರಲು ಕಾರಣವೇನು? ಹೊಂದಿಕೊಳ್ಳುವ ಬೆನ್ನುಮೂಳೆ, ದೊಡ್ಡ ಕಿವಿಗಳು ಅಥವಾ ಉದ್ದವಾದ ಬಾಲ? ಮತ್ತು ಅದು ಹೊಂದಿಕೊಳ್ಳುವ ಬೆನ್ನುಮೂಳೆ.
ಮೀನುಗಳು ನೀರಿನ ಅಡಿಯಲ್ಲಿ ಉಸಿರಾಡಲು ಯಾವುದು ಸಹಾಯ ಮಾಡುತ್ತದೆ? ಕಿವಿರುಗಳು, ಶ್ವಾಸಕೋಶಗಳು ಅಥವಾ ರೆಕ್ಕೆಗಳು? ಶ್ವಾಸಕೋಶಗಳು ಖಚಿತವಾಗಿ. ಅದೃಶ್ಯನಾಗಲು ಒಬ್ಬ ನಾಯಕನು ಏನನ್ನು ಬಗ್ಗಿಸಬೇಕು? ಬೆಳಕು, ಶಬ್ದ ಅಥವಾ ಗಾಳಿ? ಗಾಳಿ, ಅಷ್ಟೇ. ಒಬ್ಬ ಸ್ಪೀಡ್ಸ್ಟರ್ ಒಂದು ನಿಮಿಷದಲ್ಲಿ 12 ಮೈಲಿ ಓಡುತ್ತಾನೆ. ಅರ್ಧ ನಿಮಿಷದಲ್ಲಿ ಎಷ್ಟು ದೂರ? 6 ಮೈಲಿ, 12 ಮೈಲಿ ಅಥವಾ 10 ಮೈಲಿ? ಉತ್ತರ 10 ಮೈಲಿ. ಒಂದು ಬಲವಾದ ಇರುವೆ ತನ್ನಿಗಿಂತ ಹೆಚ್ಚು ಭಾರವಾದ ವಸ್ತುಗಳನ್ನು ಎತ್ತಬಲ್ಲದು. 50 ಪಟ್ಟು, 2 ಪಟ್ಟು ಅಥವಾ 10 ಪಟ್ಟು? ಇದು 10 ಪಟ್ಟು. ಪಕ್ಷಿಯ ರೆಕ್ಕೆಯ ಯಾವ ಭಾಗವು ಲಿಫ್ಟ್ ಅನ್ನು ಸೃಷ್ಟಿಸುತ್ತದೆ? ಅದರ ಬಾಗಿದ ಆಕಾರ, ಅದರ ಹಗುರವಾದ ಗರಿಗಳು ಅಥವಾ ಅದರ ಬಲವಾದ ಮೂಳೆಗಳು? ಅದರ ಹಗುರವಾದ ಗರಿಗಳು ಭಲೆ. ನಮ್ಮ ಬಲವಾದ ಮೂಳೆಗಳನ್ನು ಗಟ್ಟಿಯಾಗಿ ಮಾಡುವುದು ಯಾವುದು? ಕ್ಯಾಲ್ಸಿಯಂ, ಸಕ್ಕರೆ ಅಥವಾ ನೀರು? ಮತ್ತು ಅದು ಕ್ಯಾಲ್ಸಿಯಂ. ಒಬ್ಬ ನಾಯಕ 4 ಕಾರುಗಳನ್ನು ಎತ್ತುತ್ತಾನೆ, ನಂತರ ಇನ್ನಷ್ಟು 4. ಒಟ್ಟು ಎಷ್ಟು? 8, 4 ಅಥವಾ 1? 8. ಅದ್ಭುತ. ಬೆಂಕಿ ಮಾಡಲು ನಿಮಗೆ ಯಾವ ಅನಿಲ ಬೇಕು? ಆಮ್ಲಜನಕ, ಹೀಲಿಯಂ ಅಥವಾ ನೀರಿನ ಆವಿ? ನೀರಿನ ಆವಿ ಖಚಿತವಾಗಿ. ನಮ್ಮ ರಕ್ತದಲ್ಲಿರುವ ಯಾವ ಸಣ್ಣ ವಸ್ತುಗಳು ಗಾಯಗಳನ್ನು ವಾಸಿ ಮಾಡಲು ಸಹಾಯ ಮಾಡುತ್ತವೆ? ಪ್ಲೇಟ್ಲೆಟ್ಗಳು, ಗುಳ್ಳೆಗಳು ಅಥವಾ ನೀಲಿ ಕೋಶಗಳು? ಮತ್ತು ಅದು ಪ್ಲೇಟ್ಲೆಟ್ಗಳು.
ಬೆಕ್ಕು ಯಾವಾಗಲೂ ತನ್ನ ಕಾಲುಗಳ ಮೇಲೆ ಇಳಿಯಲು ಯಾವುದು ಸಹಾಯ ಮಾಡುತ್ತದೆ? ಒಳಕಿವಿಯ ಸಮತೋಲನ, ತುಪ್ಪುಳಿನಂತಿರುವ ತುಪ್ಪಳ ಅಥವಾ ಉದ್ದ ಮೀಸೆ? ಇದು ಒಳಕಿವಿಯ ಸಮತೋಲನ. ಮಿಂಚುಹುಳಕ್ಕೆ ಅದರ ಹೊಳೆಯುವ ಶಕ್ತಿಯನ್ನು ಯಾವುದು ನೀಡುತ್ತದೆ? ಬಯೋಲುಮಿನೆಸೆನ್ಸ್, ಸೂರ್ಯನ ಬೆಳಕು ಅಥವಾ ಬ್ಯಾಟರಿಗಳು? ಬಯೋಲ್ಯುಮಿನೆಸೆನ್ಸ್ ಅದ್ಭುತ! ಒಬ್ಬ ನಾಯಕನ ಬಳಿ 10 ಉಂಗುರಗಳಿವೆ ಮತ್ತು ಅರ್ಧವನ್ನು ಕೊಡುತ್ತಾನೆ. ಎಷ್ಟು ಉಳಿದಿವೆ? ಬೆಳಗಿನ ಜಾವ 5:10 ಅಥವಾ 2? 2 ಗುರಿ ಮುಟ್ಟಿದೆ. ಕೆಲವು ಹಾವುಗಳು ಪ್ರಾಣಿಗಳಿಂದ ಬರುವ ಶಾಖವನ್ನು ನೋಡಲು ಯಾವುದು ಅನುವು ಮಾಡಿಕೊಡುತ್ತದೆ? ಅತಿಗೆಂಪು ದೃಷ್ಟಿ, ಎಕ್ಸ್-ರೇ ಕಣ್ಣುಗಳು ಅಥವಾ ಸೂಪರ್ ವಾಸನೆ? ಎಕ್ಸ್-ರೇ ಕಣ್ಣುಗಳು ತುಂಬಾ ಚೆನ್ನಾಗಿದೆ. ಜೇಡದಿಂದ ಬರುವ ಯಾವ ವಸ್ತು ಉಕ್ಕಿಗಿಂತ ಬಲವಾಗಿರುತ್ತದೆ? ರೇಷ್ಮೆ, ಬಲೆಯ ಉಗುಳು ಅಥವಾ ಕಾಲಿನ ಕೂದಲು? ರೇಷ್ಮೆ, ನೀವು ಗೆದ್ದಿದ್ದೀರಿ. ಜೇನುನೊಣಗಳು ಹೂವುಗಳ ಮೇಲಿನ ನಾವು ನೋಡಲಾಗದ ಮಾದರಿಗಳನ್ನು ಹೇಗೆ ನೋಡುತ್ತವೆ? ನೇರಳಾತೀತ ಬೆಳಕು, ರಾತ್ರಿ ದೃಷ್ಟಿ ಅಥವಾ ಸಣ್ಣ ಕನ್ನಡಕಗಳು? ಮತ್ತು ಅದು ನೇರಳಾತೀತ ಬೆಳಕು. ನಿಮ್ಮ ದೇಹದ ಯಾವ ಭಾಗವು ವೇಗವಾಗಿ ಸಂದೇಶಗಳನ್ನು ಕಳುಹಿಸುತ್ತದೆ? ನರಗಳು, ಸ್ನಾಯುಗಳು ಅಥವಾ ಚರ್ಮ? ಸರಿಯಾದ ಉತ್ತರ ನರಗಳು. ಯಾವ ಶಕ್ತಿಯು ಸಸ್ಯವನ್ನು ಸೂರ್ಯನ ಕಡೆಗೆ ಬೆಳೆಯಲು ಬಿಡುತ್ತದೆ? ಫೋಟೋಟ್ರಾಪಿಸಮ್, ಸನ್ಸ್ಟ್ರೆಚಿಂಗ್ ಅಥವಾ ಲೀಫ್ ಪವರ್? ಸನ್ಸ್ಟ್ರೆಚಿಂಗ್ ಸರಿ. ಯಾವ ಪಕ್ಷಿಯು ಗಾಳಿಯಲ್ಲಿ ಅತ್ಯಂತ ವೇಗವಾಗಿ ಧುಮುಕುತ್ತದೆ? ಪೆರಿಗ್ರೀನ್ ಫಾಲ್ಕನ್, ಆಸ್ಟ್ರಿಚ್ ಅಥವಾ ಪೆಂಗ್ವಿನ್? ಮತ್ತು ಅದು ಪೆರೆಗ್ರಿನ್ ಫಾಲ್ಕನ್.
ಒಬ್ಬ ಹೀರೋ 8 ಪವರ್ ಜೆಮ್ಗಳನ್ನು ಕಂಡುಕೊಂಡು 3 ಬಳಸುತ್ತಾನೆ. ಎಷ್ಟು ಉಳಿದಿವೆ? ಬೆಳಗಿನ ಜಾವ 5 ಗಂಟೆ 11 ನಿಮಿಷ ಅಥವಾ 3? ಊಹಿಸಿದಿರಾ, ಅದು 3. ಕತ್ತಲೆಯಲ್ಲಿ ನೋಡಲು ನಿಮ್ಮ ಕಣ್ಣಿನ ಯಾವ ಭಾಗ ದೊಡ್ಡದಾಗುತ್ತದೆ? ಪ್ಯೂಪಿಲ್, ಬಣ್ಣ ಅಥವಾ ರೆಪ್ಪೆ? ಊಹಿಸಿದಿರಾ, ಅದು ಪ್ಯೂಪಿಲ್. ಮರಕುಟಿಕದ ಮೆದುಳನ್ನು ಕುಕ್ಕುವುದರಿಂದ ಯಾವುದು ರಕ್ಷಿಸುತ್ತದೆ? ಒಂದು ಸ್ಪಂಜಿನಂತಹ ತಲೆಬುರುಡೆ, ಒಂದು ನೀರಿನ ಕುಶನ್ ಅಥವಾ ಒಂದು ಸಣ್ಣ ಹೆಲ್ಮೆಟ್? ಸರಿಯಾದ ಉತ್ತರವೆಂದರೆ ಒಂದು ಸಣ್ಣ ಹೆಲ್ಮೆಟ್. ಶಬ್ದದ ಶಕ್ತಿ ನಿಮ್ಮ ಕಿವಿಗೆ ಹೇಗೆ ತಲುಪುತ್ತದೆ? ಅಲೆಗಳಲ್ಲಿ, ನೇರ ಸಾಲುಗಳಲ್ಲಿ ಅಥವಾ ಹೊಳಪುಗಳಲ್ಲಿ? ಹೊಳಪುಗಳಲ್ಲಿ. ಸೂಪರ್. ನೀವು ಭಯಗೊಂಡಾಗ ನಿಮಗೆ ಸೂಪರ್ ಸ್ಪೀಡ್ ಬರ್ಸ್ಟ್ ನೀಡುವುದು ಯಾವುದು? ಅಡ್ರಿನಾಲಿನ್, ಸಕ್ಕರೆ ಅಥವಾ ನಿದ್ರೆ? ಉತ್ತರ ಸಕ್ಕರೆ. ಒಬ್ಬ ಹೀರೋ ಪ್ರತಿ ಜಂಪ್ಗೆ 5 ಮೈಲಿ ಟೆಲಿಪೋರ್ಟ್ ಮಾಡುತ್ತಾನೆ. 3 ಜಂಪ್ಗಳಲ್ಲಿ ಅವರು ಎಷ್ಟು ದೂರ ಹೋಗುತ್ತಾರೆ? 15 ಮೈಲಿ, 8 ಮೈಲಿ ಅಥವಾ 5 ಮೈಲಿ? ಊಹಿಸಿದಿರಾ, ಅದು 8 ಮೈಲಿ. ನಿಮ್ಮ ರಕ್ತದಲ್ಲಿ ಅನಾರೋಗ್ಯದ ವಿರುದ್ಧ ಹೋರಾಡುವ ಸಣ್ಣ ಸೈನಿಕರು ಯಾರು? ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು ಅಥವಾ ನೀರಿನ ಕಣಗಳು? ಸರಿಯಾದ ಉತ್ತರ ಬಿಳಿ ರಕ್ತ ಕಣಗಳು. ಯಾವ ಚಿಕ್ಕ ವಾಟರ್ ಬೇರ್ ಬಾಹ್ಯಾಕಾಶದ ನಿರ್ವಾತದಲ್ಲಿ ಬದುಕಬಲ್ಲದು? ಟಾರ್ಡಿಗ್ರೇಡ್, ಸ್ಪೇಸ್ ಆಂಟ್ ಅಥವಾ ಸ್ಟಾರ್ ಜೆಲ್ಲಿ? ಸ್ಟಾರ್ ಜೆಲ್ಲಿ. ನೀವು ಗೆದ್ದಿದ್ದೀರಿ. ಯಾವ ಶಕ್ತಿ ಬಲೂನನ್ನು ನಿಮ್ಮ ಕೂದಲಿಗೆ ಅಂಟಿಕೊಳ್ಳುವಂತೆ ಮಾಡುತ್ತದೆ? ಸ್ಥಿರ ವಿದ್ಯುತ್ ಅಂಟಿಕೊಳ್ಳುವಿಕೆ ಅಥವಾ ವಾಯು ಒತ್ತಡ? ಇದು ಅಂಟಿಕೊಳ್ಳುವಿಕೆ.
ಯಾವ ಸಮುದ್ರ ಪ್ರಾಣಿಯ ಪಂಚ್ ಎಷ್ಟು ವೇಗವಾಗಿರುತ್ತದೆ ಎಂದರೆ ಅದು ಶಾಖವನ್ನು ಸೃಷ್ಟಿಸುತ್ತದೆ? ಮ್ಯಾಂಟಿಸ್ ಸೀಗಡಿ, ಬಾಕ್ಸಿಂಗ್ ಏಡಿ ಅಥವಾ ಸುತ್ತಿಗೆ ಶಾರ್ಕ್? ಇದು ಮ್ಯಾಂಟಿಸ್ ಸೀಗಡಿ. ಯಾವ ಪ್ರಾಣಿ ತನ್ನ ನಾಲಿಗೆಯನ್ನು ರಾಕೆಟ್ನಂತೆ ಹೊರಗೆಸೆಯುತ್ತದೆ? ಊಸರವಳ್ಳಿ, ಕಪ್ಪೆ ಅಥವಾ ಹಾವು? ಊಸರವಳ್ಳಿ ಖಚಿತವಾಗಿ. ಯಾವ ಸಲಮಾಂಡರ್ ತನ್ನ ಮೆದುಳಿನ ಭಾಗಗಳನ್ನು ಪುನಃ ಬೆಳೆಸಬಲ್ಲದು? ಆಕ್ಸೊಲೋಟಲ್, ಗೆಕ್ಕೋ ಅಥವಾ ನ್ಯೂಟ್? ನ್ಯೂಟ್, ಅದ್ಭುತ! ಕೆಲವು ಕೀಟಗಳು ನೀರಿನ ಮೇಲೆ ನಡೆಯಲು ಯಾವುದು ಸಹಾಯ ಮಾಡುತ್ತದೆ? ಮೇಲ್ಮೈ ಒತ್ತಡ, ಸಣ್ಣ ರೆಕ್ಕೆಗಳು ಅಥವಾ ಜಾರುವ ಪಾದಗಳು? ಉತ್ತರ ಸಣ್ಣ ರೆಕ್ಕೆಗಳು. ಒಬ್ಬ ನಾಯಕನಿಗೆ ಎರಡು ಸಹಾಯಕರು ಇದ್ದಾರೆ. ಪ್ರತಿಯೊಬ್ಬರ ಬಳಿ ಮೂರು ಗ್ಯಾಜೆಟ್ಗಳಿವೆ. ಒಟ್ಟು ಎಷ್ಟು ಗ್ಯಾಜೆಟ್ಗಳಿವೆ? ಆರು ಗ್ಯಾಜೆಟ್ಗಳು, ಐದು ಗ್ಯಾಜೆಟ್ಗಳು ಅಥವಾ 23 ಗ್ಯಾಜೆಟ್ಗಳು? 23 ಗ್ಯಾಜೆಟ್ಗಳು. ನೀವು ಗೆದ್ದಿದ್ದೀರಿ. ಹಲ್ಲಿಯು ತಪ್ಪಿಸಿಕೊಳ್ಳಲು ತನ್ನ ಬಾಲವನ್ನು ಹೇಗೆ ಬೀಳಿಸುತ್ತದೆ? ಒಂದು ವಿಶೇಷ ಸ್ನಾಯು, ಒಂದು ದುರ್ಬಲ ಮೂಳೆ ಅಥವಾ ಜಿಗುಟಾದ ದ್ರವ? ಒಂದು ವಿಶೇಷ ಸ್ನಾಯು ಸರಿ. ಸಸ್ಯದ ಯಾವ ಭಾಗವು ನೆಲದಿಂದ ನೀರನ್ನು ಸೆಳೆಯುತ್ತದೆ? ಬೇರುಗಳು, ಎಲೆಗಳು ಅಥವಾ ಹೂವುಗಳು? ಸರಿಯಾದ ಉತ್ತರ ಹೂವುಗಳು. ಡಾಲ್ಫಿನ್ ನೀರೊಳಗಿನ ಶಬ್ದದಿಂದ ನೋಡಲು ಏನು ಸಹಾಯ ಮಾಡುತ್ತದೆ? ಎಕೊಲೊಕೇಶನ್, ಸೂಪರ್ ಹಿಯರಿಂಗ್ ಅಥವಾ ನೀರಿನ ಪಿಸುಮಾತು? ಎಕೊಲೊಕೇಶನ್. ನೀವು ಗೆದ್ದಿದ್ದೀರಿ. ಮುಂದಿನ ಬಾರಿ ತನಕ ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ.